ಎಲ್ಲ ಆನೆಗಳಿಗೂ ಮತ್ತೊಮ್ಮೆ ನೀರು ಕುಡಿಸಿ, ಸ್ವಲ್ಪ ಏನಾದರೂ ಆ ಜಂಬೂ ಸವಾರಿ ಮಾಡಿ ಅವುಗಳಿಗೆ ಮೈಯೆಲ್ಲ ಮಣ್ಣೇನಾದ್ರು ಹಾಗಿದ್ರೆ ಇನ್ನೊಮ್ಮೆ ಸ್ವಲ್ಪ ತೊಳೆದ್ಬಿಟ್ಟು ಫಸ್ಟಿಗೆ ಬ್ರಷ್ ಹಾಕೆಲ್ಲ ಸ್ನಾನ ಮಾಡಿಸಿರ್ತಾರೆ, ತೊಳಸಿ ಕರ್ಕೊಂಡು ಬರ್ತಾರೆ. ಈಗ ಕರ್ಕೊಂಡು ಬಂದು ಸೀದಾ ಕಾಡೊಳಗೆ ಬಿಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಇವಳಿದ್ದಳಲ್ಲ, ಇವಳ ಹೆಸರು ಇನ್ನೂ ಇಟ್ಟಿಲ್ಲ, ಆದರೆ ನಾನು ಸ್ವೀಟಿ ಅಂತ ಕರಿತಾ ಇದ್ದೀನಿ ಇವಳನ್ನ. ಐದು ತಿಂಗಳ ಮಗು, ಎಷ್ಟು ಮುದ್ದಾಗಿದ್ದಾಳೆ, ಎಷ್ಟು ತುಂಟಿ ಗೊತ್ತಾ ಅವಳು. ಫ್ರೆಂಡ್ಸ್, ಇವನ ಹೆಸರು ಕುಮಾರ್ ಅಂತ ಹೇಳಿ. ಇವನಿಗೆ ಎರಡೂ ಕಣ್ ಕಾಣಲ್ಲ, ಯಾಕೆಂದ್ರೆ ಹೈ ಡೋಸ್ ಟ್ಯಾಬ್ಲೆಟ್ ಕೊಟ್ಟು ಎರಡೂ ಕಣ್ಣು ಹೋಗಿದೆ. ಆದರೂ ನೀಟಾಗಿ ನಡೀತಾನೆ. ಇವಳ ಹೆಸರು ಕುಂತಿ ಅಂತ ಹೇಳಿ. ಆ ಸ್ವೀಟಿ ಅಮ್ಮ ಇವಳು. ಆ ಸ್ವೀಟಿ ಎಷ್ಟು ತುಂಟಿ ಅಂದರೆ ಎಲ್ಲ ಆನೆಗಳ ಹತ್ರನೂ ಹೋಗ್ಬಿಟ್ಟು ತುಂಟಾಟ ಮಾಡಿ ಬರ್ತಾಳೆ. ಅಲ್ಲಿ ಪುನೀತ್ ಅನ್ನುವ ಒಂದು ಮರಿ ಆನೆ ಆಟಾಡ್ತಾ ಇದೆ. ಅದ್ರ ಮೇಲೆ ಹತ್ತೋದು, ಅದಕ್ಕೆ ಬೀಳ್ಸೋದು, ಒದ್ದಾಡೋದು, ಆ ಒಂದು ನೋಡಲಿಕ್ಕೆ ಒಂದು ಕಣ್ಣಿಗೆ ಹಬ್ಬ ಥರ ಇತ್ತು. ಭಾನುವಾರ ಮಾತ್ರ ಈ ಎಲ್ಲ ಅವಕಾಶಗಳಿಗೂ ನಾವು ಅವಕಾಶ ಪಡಿಬೋದು. ನೋಡಿ, ತುಂಬ ನನಗಿಷ್ಟ ಆಯಿತು ಆ ಸ್ವೀಟಿ ಆ್ಯಕ್ಟಿವಿಟಿ.
ಆನೆ ಎಂದರೆ ಭಯಾನಕವಾದ ಪ್ರಾಣಿ, ಕಾಡು ಪ್ರಾಣಿ, ದೈತ್ಯ ದೇಹಿ. ಇದು ಕಾಡಿನಲ್ಲಿ ಸ್ವಚ್ಛಂದವಾಗಿ ರಾಜನಂತೆ ವಿಹರಿಸುವ ಒಂದು ಬಹುದೊಡ್ಡ ಪ್ರಾಣಿ. ಇಂದು ನಾಡಿನಲ್ಲಿ ಜನಗಳ ಮಧ್ಯದಲ್ಲಿ ಜನಸ್ನೇಹಿಯಾಗಿ ಬಾಳ್ತಾ ಇರೋದು ಹೇಗೆ? ಕಾಡಿನಲ್ಲಿ ಮನುಷ್ಯ ಸಿಕ್ಕರೆ ಅವನನ್ನು ತುಳಿದು ಹಪ್ಪಳ ಮಾಡಿ ಬಿಸಾಕುವ ಈ ದೈತ್ಯ ದೇಹಿ ಇಂದು ನಾಡಿನಲ್ಲಿ ಜನಗಳ ಮಧ್ಯದಲ್ಲಿ ಜನಗಳನ್ನು ಹೊತ್ತು ತಿರುಗ್ತಾ ಇದೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಸ್ವಚ್ಛಂದ ಜೀವನಕ್ಕೆ ಹೆಸರಾದ ಆನೆಗಳು ಇಂದು ಸಕ್ರೆಬೈಲಿನಲ್ಲಿ ಸ್ನೇಹ ಜೀವಿಗಳಾಗಿ ವಿಹರಿಸ್ತಾ ಇರೋದನ್ನು ನೋಡಲೆಂದೇ ನೂರಾರು ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಆನೆಗಳ ಮುಂದೆ ನಿಂತು ಫೋಟೋ ತೆಗೆಸ್ಕೊಳ್ತಾರೆ. ನುರಿತ ಮಾವುತರು ಕಾವಾಡಿಗಳ ಆರೈಕೆಯಲ್ಲಿ ಈ ದೈತ್ಯ ದೇಹಿ ಆನೆಗಳು ಮಾನವರ ಒಡನಾಟಕ್ಕೆ ಒಗ್ಗಿಕೊಂಡು ಶಿಸ್ತುಬದ್ಧ ಜೀವನವನ್ನು ನಡೆಸ್ತಾ ಇದೆ. ಇದು ಎಲ್ಲಿ, ಹೇಗೆ, ಏನು ಅಂತ ಹೇಳಿ ನಾನಿವತ್ತು ನಿಮ್ಮ ಮುಂದೆ ವಿಡಿಯೋನ ತಂದಿದ್ದೀನಿ. ಸ್ನೇಹಿತರೆ, ಈ ಆನೆಗಳ ಕ್ಯಾಂಪ್ ಶಿಬಿರ ಎಲ್ಲಿದೆ, ಹೇಗಿದೆ, ಅಲ್ಲಿ ಆನೆಗಳ ನಿ ದಿನನಿತ್ಯದ ದಿನಚರಿಗಳೇನು, ಅವುಗಳು ಏನೇನು ಮಾಡ್ತವೆ, ಏನೇನು ಆಹಾರವಾಗಿ ಸ್ವೀಕರಿಸ್ತವೆ, ಎಷ್ಟು ಮುದ್ದಾಗಿ ಆಟ ಆಡ್ತವೆ, ಪ್ರವಾಸಿಗರನ್ನು ಹೇಗೆಲ್ಲ ಮನಸೆಳೀತಾ ಇದೆ ಅಂತ ಹೇಳಿ ನಾನು ಇವತ್ತು ತಂದಿದ್ದೀನಿ ನಿಮ್ಮ ಮುಂದೆ ವಿಡಿಯೋ. ಈ ವಿಡಿಯೋವನ್ನು ಸಂಪೂರ್ಣ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ನಿಮಗೆ ಏನನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ. ನೀವು ಸಹ ಈ ಪ್ರದೇಶವನ್ನು, ಈ ಆನೆಗಳ ಶಿಬಿರವನ್ನು ನೋಡಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಶೇರ್ ಮಾಡಿ ಫ್ರೆಂಡ್ಸ್. ರಾಜ್ಯದ ಅತಿ ದೊಡ್ಡ ಆನೆಗಳ ಬಿಡಾರ ಅಂತ ಕ ಖ್ಯಾತಿಗೆ ಪಾತ್ರವಾದ ಈ ಸಕ್ಕರೆ ಬೈಲಿಗೆ ಶತಮಾನದ ಇತಿಹಾಸವಿದೆ. ಸಕ್ಕರೆ ಬೈಲಿನಲ್ಲಿ ಆನೆಗಳು ತಮ್ಮ ಪುಟ್ಟ ಮರಿಗಳೊಂದಿಗೆ ನೀರಿನಲ್ಲಿ ಜಳಕ ಮಾಡುವುದನ್ನು ನೋಡುವುದೇ ಒಂದು ಚೆಂದ. ಶಿವಮೊಗ್ಗ ಜಿಲ್ಲೆ ಗಾಜನೂರಿನ ಬಳಿ ಇರುವ ಗಾಜನೂರಿನ ಅಣೆಕಟ್ಟಿನ ಸಮೀಪ ಇರುವ ಈ ಶಿಬಿರದಲ್ಲಿ ಆನೆಗಳ ತರಬೇತಿ ಹಾಗೂ ಪ್ರವಾಸಿಗರಿಗೆ ಆನೆ ಸವಾರಿ ಮೊದಲಾದ ಚಟುವಟಿಕೆಗಳು ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಎಂಟರಿಂದ ಹನ್ನೊಂದರವರೆಗೆ ಪ್ರವಾಸಿಗರಿಗೆ ಈ ಶಿಬಿರ ತೆರೆದಿರುತ್ತೆ. ನಿಗದಿತ ಸಮಯದವರೆಗೆ ಇವುಗಳ ಒಂದು ಚಟುವಟಿಕೆ ನಡೆದು ಮತ್ತು ಆ ಸಮಯ ಮುಗಿದ ಮೇಲೆ ಅವುಗಳನ್ನು ಕಾಡಿಗೆ ಬಿಡಲಾಗುತ್ತೆ. ರಾತ್ರಿ ಇಡೀ ಕಾಡಿನಲ್ಲಿಯೇ ಇರುವ ಆನೆಗಳನ್ನು ಮತ್ತೆ ಮುಂಜಾನೆ ಶಿಬಿರಕ್ಕೆ ಕರೆತರ್ತಾರೆ. ಪ್ರತಿದಿನ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ಒಳಗಡೆ ಕಾಡಿನಿಂದ ಸಕ್ಕರೆ ಬೈಲಿಗೆ ಬರುವ ಆನೆಗಳು ಪ್ರಶಾಂತವಾಗಿ ಹರಿಯುವ ತುಂಗಾ ನದಿಯಲ್ಲಿ ಆನಂದದಿಂದ ಜಲಕ್ರೀಡೆಯಾಡುತ್ತೆ. ಮಾಹುತರು ತಮ್ಮ ಮೈಉಜ್ಜಲು ಅನುವಾಗುವಂತೆ ನೀರಿನಲ್ಲಿ ಮಲಗುವ ಆನೆಗಳು ನಂತರ ಸೊಂಡಿಲಿನಲ್ಲಿ ನೀರು ತುಂಬಿಕೊಂಡು ಪಕ್ಕದಲ್ಲಿರುವ ಆನೆಗಳಿಗೆ ಹಾಗೂ ತಮ್ಮ ಮರಿಗಳಿಗೆ ಜಲಸಿಂಚನ ಮಾಡುವ ನೋಟ ನಯನ ಮನೋಹರವಾಗಿರುತ್ತೆ. ಆನೆಗಳ ಸ್ನಾನ ನೋಡಲೆಂದೇ ಸಾಲುಗಟ್ಟಿ ನಿಲ್ಲುವ ಜನರು ನಂತರ ಆನೆಗಳ ಭೋಜನ ನೋಡಲು ಆನೆಗಳ ಹಿಂಡಿನೊಂದಿಗೆ ತೆರಳುತ್ತಾರೆ. ಗಂಡಾನೆಗಳು ತಮಗೆ ನೀಡುವ ತಲಾ ಹತ್ತು ಕೆ ಜಿ ಹುಲ್ಲು, ಆರರಿಂದ ಏಳು ಕೆ ಜಿ ಭತ್ತವನ್ನು ಅರೆಕ್ಷಣದಲ್ಲಿ ನುಂಗಿ ಅರಗಿಸಿಕೊಂಡು ಬಿಡುತ್ತವೆ. ಮಾವುತರು ಕಾಯಿ, ಬೆಲ್ಲ, ಅಕ್ಕಿ ಇತ್ಯಾದಿ ಸೇರಿಸಿ ಕಟ್ಟುವ ವಿಶೇಷ ಉಂಡೆಗಳನ್ನು ಚಪ್ಪರಿಸಿಕೊಂಡು ಮೆಲ್ಲುತ್ತವೆ.
ಮರಿ ಹಾಕುವ ಆನೆಗಳಿಗೆ ಮಾಹುತರು ಇಲ್ಲಿ ವಿಶೇಷ ತಿಂಡಿ ತಿನಿಸು ನೀಡುತ್ತಾರೆ. ಐದು ಕೆ ಜಿ ಅಕ್ಕಿ, ಹಣ್ಣು, ತೆಂಗಿನಕಾಯಿ, ಬೆಲ್ಲ, ಎಣ್ಣೆ ಇರುವ ಆಹಾರ ನೀಡಿ ಅವಕ್ಕೆ ತಿಂಗಳ ಗಟ್ಟಲೆ ಬಾಣಂತನ ಮಾಡ್ತಾರೆ. ಭೋಜನ ನಂತರ ಮಧ್ಯಾಹ್ನ ಹನ್ನೊಂದರ ಹೊತ್ತಿಗೆ ಕಾಡಿನ ವಿಹಾರಕ್ಕೆ ಹೊರಡು ಹೊರಟು ಹೋಗುವ ಗಜರಾಜರು ವಿಹಾರ ಮುಗಿಸಿಕೊಂಡು ಮರಳಿ ಬರುವುದೇ ಮಾರನೇ ದಿನದ ಬೆಳಗ್ಗೆ.
ಅಲ್ಲಿ ಸಾಗರ್ ಮತ್ತೆ ಅವನ ಹೆಸರು ಆದರ್ಶ್ ಅಂತ ಹೇಳಿ, ಇವ್ರಿಬ್ರದ್ದು ಒಂದು ಎಷ್ಟು ತುಂಟಾಟ ಅಂದ್ರೆ ಸೂಪರ್ ತುಂಟಾಟ, ನೋಡಕ್ಕೆ ಒಂದು ಹಬ್ಬ ಅನಿಸ್ತಾ ಇತ್ತು ಅದು. ಅಲ್ಲಿ ಜಂಬೂ ಸವಾರಿಗೂ ಸಹ ಅವಕಾಶ ಇದೆ, ಅದಕ್ಕೂ ಸಹ ಫೀಸ್ ಮಾಡಿದ್ದಾರೆ. ಕೇವಲ ಭಾನುವಾರ ಮಾತ್ರ ಈ ಎಲ್ಲ ಅವಕಾಶಗಳಿಗೂ ನಾವು ಅವಕಾಶ ಪಡಿಬೋದು.
ಸ್ನೇಹಿತರೆ, ಇಲ್ಲಿ ನಮ್ಮ ಸ್ವೀಟಿಯ ತುಂಟಾಟ ನೋಡೋದೇ ಒಂದು ಆನಂದದಾಯಕ, ಒಂದು ಆಕರ್ಷಣೀಯವಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಈ ಮಾವುತರು ಅವಳ ತಾಯಿಗೆ ಆಹಾರವನ್ನು ಕೊಡ್ತಾಯಿದ್ರೆ ಹುಲ್ಲಿನಲ್ಲಿ ಅಕ್ಕಿ, ಬೆಲ್ಲ, ಹಣ್ಣು ಎಲ್ಲವನ್ನು ಇಟ್ಟು ಪಿಂಡಿ ಥರ ಮಾಡಿ, ಅಂದರೆ ಒಂದು ಬಾಲ್ ಥರ ಮಾಡಿ ಅದರೊಳಗಡೆ ಎಲ್ಲ ಹಾಕ್ತಾರೆ. ಹುಲ್ಲನ್ನು ಕಟ್ಟಿಬಿಟ್ಟು ಸುತ್ತ ಕಟ್ಟೆ ಥರ ಕಟ್ಟಿ ಅದರೊಳಗಡೆ ಎಲ್ಲವನ್ನು ಆಹಾರ ಇಟ್ಬಿಟ್ಟು ಆ ಹುಲ್ಲನ್ನು ಮತ್ತೆ ಮುಚ್ಚಿ ಉಂಡೆ ಥರ ಮಾಡಿ ಅವಳ ಬಾಯೊಳಗಡೆ ಇಡ್ತಾರೆ, ಅದು ತಿನ್ನುತ್ತೆ. ಆದರೆ ಇಲ್ಲಿ ಸ್ವೀಟಿ ನೋಡಿ ಎಷ್ಟು ಅವ್ರಿಗೆ ಆಟ ಆಡಿಸ್ತಾ ಇದ್ದಾಳೆ ಅಂದರೆ, ನನಗೂ ಕೊಡಿ ನನಗೂ ಕೊಡಿ ಅಂತ ಅವ್ರ ಕೈಯಿಂದ ಕಿತ್ಕೊಳ್ತಾಳೆ. ಇನ್ನೊಬ್ಬ ಮಾವುತ ಸಣ್ಣ ಪಿಂಡಿ ಮಾಡಿಬಿಟ್ಟು ಸ್ವೀಟಿಗೆ ಅಂತಲೇ ಚಿಕ್ಕ ಸೈಜ್ ಮಾಡಿ ಅದನ್ನು ಅವಳಿಗೆ ತಿನ್ನಿಸ್ತಾನೆ. ಆದರೆ ಅವಳಿಗೆ ತಿನ್ನಕ್ಕೆ ಬರಲ್ಲ, ಸುಮ್ಮನೆ ಜಗೀತಾಳೆ, ಅದನ್ನು ತೆಗ್ದು ಬಿಸಾಕ್ತಾಳೆ. ಮತ್ತೆ ಹೋಗ್ಬಿಟ್ಟು ಆ ಮಾವುತನ ಕೈ ಹಿಡಿದು ಎಳಿತಾಳೆ, ನನಗೂ ತಿನ್ನಿಸು ನನಗೂ ತಿನ್ನಿಸು ಅಂತೇಳಿ. ಎಷ್ಟು ಖುಷಿ ಆಗ್ತಾಯಿತ್ತು ಅದನ್ನು ನೋಡಿದ್ರು ಅಂದರೆ, ಈಗ ಮಕ್ಕಳುಗಳು, ಮನುಷ್ಯರ ಮಕ್ಕಳುಗಳು ಹೇಗೆ ಆ ಅಮ್ಮನ ಕೈಯಿಂದ ಅದನ್ನು ಕಿತ್ಕೊಳ್ಳೋದು, ನಾನು ತಿಂತೀನಿ ಅಂತೇಳಿ ಹಠ ಮಾಡೋದು, ನನಗೆ ಕೊಡು ನನಗೆ ಕೊಡು ಅಂತ ಹೇಳಿ ರಗಳೆ ಮಾಡೋದು, ಸೇಮ್ ಆ ಮಕ್ಕಳು ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾಯಿದ್ಲು. ಇವಳು ಮಗುನೇ ಅಲ್ವಾ, ಇವಳಿಗೂ ಅದೇ ಗುಣ ಇರುತ್ತೆ ಅಲ್ವಾ. ಎಲ್ಲದಕ್ಕಿಂತ ಮೋಸ್ಟ್ ಅಟ್ರಾಕ್ಷನ್ ಅಂತ ಅಂದರೆ ಈ ಸ್ವೀಟಿಯ ತುಂಟಾಟ. ಎಷ್ಟು ಸತಾಯಿಸ್ತಾ ಇದ್ಲು ಅಂದರೆ, ಆ ಮಾವುತ ತುಂಬ ಸಹನೆಯಿಂದ ಅವಳಿಗೆ ಸಪರೇಟಾಗಿ ಸಣ್ಣ ಸಣ್ಣ ಪಿಂಡೆಗಳನ್ನು ಮಾಡಿ ತಿನ್ನಿಸ್ತಾ ಇದ್ರು. ಅದೊಂದು ಬಹಳ ಖುಷಿಯಾಯಿತು.
ಪ್ರತಿ ಆನೆಗೂ ಇಬ್ರಿಬ್ರು ಮಾವುತರುಗಳನ್ನು ಕೊಟ್ಟಿದ್ದಾರೆ. ಅದು ಚಿಕ್ಕಂದಿನಿಂದ ಅವರೇ ಅವುಗಳನ್ನ ಸಾಕೋದು, ಅದಕ್ಕೆ ಭಾಷೆ ಕಲಿಸೋದೆಲ್ಲ ಅವರೇ.
ಅವರವರ ಆನೆಗಳಿಗೆ ಆಯಾ ಮಾವುತರು ಆಹಾರ ತಿನ್ನಿಸ್ತಾ ಇರ್ತಿದ್ರು. ಅಂದರೆ ಯಾವ ಮಾವುತರಿಗೆ ಯಾವ ಆನೆ ಕೊಟ್ಟಿರ್ತಾರೋ ಅದಕ್ಕೆ ಅವರೇ ಸ್ನಾನ ಮಾಡಿಸೋದು, ಅವರೇ ಕರ್ಕೊಂಡು ಬರೋದು, ಅವರೇ ಕರ್ಕೊಂಡು ಹೋಗೋದು, ಅವರೇ ಆಹಾರ ತಿನ್ನಿಸೋದು. ಹೀಗೆ ಸಪ್ರೇಟ್ ಸಪ್ರೇಟ್ ಒಂದೊಂದು ಆನೆಗೆ ಇಬ್ಬರಿಬ್ಬರು ಮಾವುತರಗಳನ್ನು ಕೊಟ್ಟಿದ್ರು. ಸ್ವೀಟಿ ಒಂದು ಕಡೆ ನಿಲ್ತಾ ಇರಲಿಲ್ಲ, ಎಲ್ಲ ಆನೆಗಳಿಗೂ ಹೋಗಿ ಮಾತಾಡ್ಸ್ಕೊಂಡು ಬರೋದು, ಎಲ್ಲ ಆನೆಗಳಿಗೂ ಕಿಚ್ಚಾಯಿಸಿ ಬರೋದು. ಅವುಗಳಿಗೆ ಆಹಾರ ಎಲ್ಲ ಕೊಟ್ಟಾದ್ಮೇಲೆ ಇನ್ನೊಮ್ಮೆ ಅವುಗಳಿಗೆ ಹೊಳೆ ಕರ್ಕೊಂಡು ಬರ್ತಾರೆ ನೀರನ್ನು ಕುಡಿಸ್ಲಿಕ್ಕೆ. ಒಂದು ವಿಶೇಷತೆ ಹೇಳ್ತೀನಿ ನೋಡಿ, ನಾವು ಎಲ್ಲಾದರೂ ನೀರು ಕುಡಿಲಿಕ್ಕೆ ಹೊಳೆ ಕಡೆ ಹೋದಾಗ ಗಲೀಜು ನೀರಿದ್ರೆ ಆ ಕಡೆ ಈ ಕಡೆ ಸರ್ಸಿ ಕುಡಿತೀವಲ್ವ, ಈ ಆನೆನೂ ಅಷ್ಟೇ ಆ ಕಡೆ ಈ ಕಡೆ ನೀರು ಸರ್ಸಿ ಕುಡಿತು ನೋಡಿ. ಸ್ವೀಟಿ ಮಾತ್ರ ಸೇಮ್ ಅವ್ರ ಅಮ್ಮನ ಆ್ಯಕ್ಟಿವಿಟಿ, ಅವ್ರಮ್ಮ ಹೇಗೆ ಮಾಡ್ತಾಳೋ ಹಾಗೆ ಮಾಡ್ತಾ ಇದ್ಲು. ಅವರಮ್ಮ ಹೋದ್ರೆ ಹೋಗೋದು, ಅವ್ರಮ್ಮ ನೀರು ಕುಡಿದ್ರೆ ತಾನೂ ಕುಡಿಯೋದು. ಎಲ್ಲ ಆನೆಗಳಿಗೂ ಮತ್ತೊಮ್ಮೆ ನೀರು ಕುಡಿಸಿ ಸ್ವಲ್ಪ ಏನಾದರೂ ಆ ಜಂಬೂ ಸವಾರಿ ಮಾಡಿ ಅವುಗಳಿಗೆ ಮೈಯೆಲ್ಲ ಮಣ್ಣೇನಾದ್ರು ಹಾಗಿದ್ರೆ ಇನ್ನೊಮ್ಮೆ ಸ್ವಲ್ಪ ತೊಳೆದ್ಬಿಟ್ಟು ಫಸ್ಟಿಗೆ ಬ್ರಷ್ ಹಾಕೆಲ್ಲ ಸ್ನಾನ ಮಾಡಿಸಿರ್ತಾರೆ, ತೊಳಸಿ ಕರ್ಕೊಂಡು ಬರ್ತಾರೆ. ಈಗ ಕರ್ಕೊಂಡು ಬಂದು ಸೀದಾ ಕಾಡೊಳಗೆ ಬಿಡಲಿಕ್ಕೆ ಕರ್ಕೊಂಡು ಹೋಗ್ತಾರೆ. ಇವನ್ ಕುಮಾರ್ ಕಣ್ ಕಾಣಲ್ಲ, ಆದರೂ ಎಷ್ಟು ನೇರವಾಗಿ ನಡೀತಾನೆ ಗೊತ್ತಾ, ಎಲ್ಲೂ ಎಡವಲ್ಲ. ಈಗ ಆನೆನ ಕಾಡೊಳಗೆ ಕರ್ಕೊಂಡು ಕರ್ಕೊಂಡೋಗಿ ಬಿಡಲಿಕ್ಕೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅವುಗಳಿಗೆ ಹುಲ್ಲು ತಿನ್ನಿಸ್ಲಿಕ್ಕೆ ಕರ್ಕೊಂಡ್ ತಗೊಂಬಂದಿರ್ತಾರಲ್ಲ, ಅದು ಉಳಿದಿದ್ದ ಯಾವ ಆನೆಯ ಹುಲ್ಲು ಉಳಿದಿರುತ್ತೆ ಆ ಆನೆ ಬಾಯಲ್ಲಿ ಕೊಟ್ಟು ಕಳಿಸ್ತಾರೆ. ಅವೆಲ್ಲ ಹೋಗ್ಬಿಟ್ಟು ವಾಪಸ್ಸು ತಮ್ಮ ಕಾಡಿಗೆ, ಅಂದರೆ ಅವುಗಳ ಮನೆಯೇ ಆ ಕಾಡು, ಅಲ್ಲಿಗೆ ಹೋಗ್ತವೆ. ಅಲ್ಲಿಗೆ ಹೋದ ತಕ್ಷಣ ಈ ದೊಡ್ಡ ಗೇಟನ್ನೇ ಕ್ಲೋಸ್ ಮಾಡಿಬಿಡ್ತಾರೆ. ಇನ್ನು ಇವು ಕಾಡೊಳಗಡೆ ಹೋಯಿತು ಅಂದರೆ ಇನ್ನು ನಾಳೆ ಮರುದಿನ ಬೆಳಗ್ಗೆನೆ ಅವುಗಳಿಗೆ ಸ್ನಾನ ಕರ್ಕೊಂಡು ಬರೋದು. ಆದರೆ ಎಲ್ಲ ದಿನವೂ ಅಂದರೆ ಪ್ರತಿದಿನವೂ ಸಾರ್ವಜನಿಕರಿಗೆ ನೋಡಲಿಕ್ಕೆ ಅವಕಾಶವಿಲ್ಲ, ಭಾನುವಾರ ಮಾತ್ರ ಅವಕಾಶ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಆನೆಗಳ ದಿನಚರಿಗಳು. ದಯವಿಟ್ಟು ಶಿವಮೊಗ್ಗ ಬಂದರೆ ಶಿವಮೊಗ್ಗದಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಸಕ್ರೆಬೈಲು ನೋಡಲೇಬೇಕು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.